ಏನ್ರಿ ಒಡಕಿ ತಾಳಿ ತಾಮ್ರು ಕಂಚು ಸ್ಟೀಲ್ ಸಿಲ್ವರ್ ಬಾಂಡೆ.
ಮುझे तेरे जैसा लड़का मिल जाए तो क्या बात हो, मुझे तेरे जैसा लड़का मिल जाए तो क्या बात हो। कभी पास बुलाए, कभी चुप के सताए, मेरा दिल धड़काए, मेरा चैन चुराए। मुझे तेरे जैसा लड़का मिल जाए तो क्या बात हो. ಇವ ಎಂಥ ಡಬ್ರಿ ರೀ ನಂದು, ಹೊಸ ಡಬ್ರಿ ಇಟ್ಟಿಟ್ಟೆಲ್ಲ ಕರ್ಗಾಗ್ಬಿಟ್ಟೈತ್ ನೋಡ್ರಿ. ಅಬ್ಬ ಹೆಂಗು ನಮ್ಮ ಜೋಗ್ಯರ್ ಸಾಹೇಬ್ರು ಇಲ್ಲೇ ಅದಾರ, ಇವ್ರನ್ನ ಕೇಳಿದ್ರಾತು. ರೀ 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 ಜೋಗ್ಯರಪ್ಪ, ನಿಮ್ಮ ಹೆಸರೇನ?
ನಮ್ಮ ಹೆಸರು ಜೋಗ್ಯರ್ ಪರ್ಸಂಪ್ ಅಂತಾರ್ರಿ. ಯಾಕ್ರಿ, ಏನಾಗ್ಬೇಕಾಗಿತ್ತು?
ಏನಿಲ್ಲ, ನಮ್ಮ ಹಳೆ ಡಬ್ರಿ ತಗೊಂಡು ನಿಮ್ದು ಹೊಸ ಡಬ್ರಿ ಕೊಡ್ತೀರೇನ?
ಅಲ್ರಿ ಅಲ್ರಿ, ಹ್ಯಾಂಗಾಯ್ತ್ರಿ? ತೋರಿಸ್ರಿ ನಿಮ್ ಡಬ್ರಿ.
ಹೆಂಗಾಯ್ತು ನೋಡ್ರಿ ನಮ್ಮ ಡಬ್ರಿ.
ಏನ್ರಿ ತಳಗಂತೂ ಕರ್ರಗಾಗೈತಿ, ತೂತಿ ಬಿದ್ದೈತಿ ಅಲ್ರಿ, ಹಿಂಗ್ಯಾಕ್ರಿ ಇದು?
ಹಿಂದಿನ ಕಾಲದ ಡಬ್ರಿ ರೀ. ನಮ್ಮ ಅಪ್ಪ ನಮ್ಮವ್ವ 9 ಆಣಿ ಕೊಟ್ಟು ತಗೊಂಡಿದ್ರು. ಆದ್ರ ನಾನಂತೂ ಒಂದ್ ನನ್ ಅಡಿಗೆನೂ ಮಾಡಿಲ್ಲ ಇದ್ರಾಗ.
ಅಲ್ರಿ, ಅಡಿಗೆ ಮಾಡ್ಲಿಕ್ಕಂದ್ರ ಹಿಂಗ್ ಯಾಕೈತೈತ್ರಿ? ತಳಗ ತೂತಿ ಬಿದ್ದೈತಿ, ಕರ್ಗಾಗೈತಿ.
ಏನಿಲ್ರಿ, ನಮ್ಮ ಮನ್ಯಾಗ ದಾನಪ್ಪ ಅಂತ ಒಬ್ಬ ಬಾಡಿಗೆ ಅದಾನ. ಅವನ ಅವಾಗ ಅವಾಗ ಗೆಣಸ ಹಾಲ ಕುದಿಸ್ಕೊಂಡಿರ್ತಾನ. ಇವ್ ನಮ್ಮನೆ ಕರ್ಗಾಗೈತ್ ನೋಡ್ರಿ.
ಅಲ್ರಿ, ನಿಮ್ಮ ಡಬ್ರಿ ಅಂದ ಮ್ಯಾಲ ನೀವು ಜೋಪಾನ ಮಾಡ್ಬೇಕ್ರಿ. ಅಲ್ರಿ, ಮತ್ತೊಬ್ರ ಕೈಯಾಗ ಸಿಕ್ ಸಿಕ್ಕಂಗ್ ಕೊಟ್ರ ಹಳಿ ಚಮಚ ತೊಗೊಂಡು ಒಳಗ್ ಗಡಿಗ್ಯಾಗ ಹಾಕಿ ತಿರುತ್ತಾರ ನೋಡ್ರಿ, ಅವಾಗ ಹ್ಯಾಂಗ ಉಳಿತೈತ್ರಿ?
ತೂಕ ಮಾಡಿ ಹೇಳ್ರಿ ಇದು ಎಷ್ಟಾಕೈತಿ ಅಂತ.
ನಾವ್ ಹಿಂಗ್ ತೂಕ ಮಾಡಂಗಿಲ್ರಿ, ಕಲ್ಲು ತಗೊಂಡು ಜಜ್ಜಿ ತೂಕ ಮಾಡೋರ್ರಿ ನಾವು.
ಮತ್ತ ಅಯ್ಯಯ್ಯೋ, ಜಡ್ಜ್ ಬ್ಯಾಡ್ರಿ, ಬೇಕಾದ್ರೆ ಸಾಪಿಗೆ ಸಾಪಿ ವ್ಯಾಪಾರ ಮಾಡೋಣ. ಏನ್ ಬರುತ್ತೆ ಹೇಳ್ರಿ ಇದಕ್ಕ?
ಇದಕ್ಕೊಂದು ಸ್ಟೀಲ್ ಚಮಚ ಬರ್ತೈತ್ರಿ.
ಚಮಚ ತೋರ್ಸ್ರಿ ಹಂಗಾರ ನಿಮ್ ಚಮಚ.
ತೋರ್ಸಾಕೇನ್ರಿ, ನಿಮ್ಮಂಗ ನಾವು ಮುಚ್ಚಿಡೋದಿಲ್ರಿ, ಬಿಚ್ಚಿನೇ ಇಡ್ತೇವ್ರಿ ನಾವು.
ಹಿಂಗ ಬಿಡಪ್ಪ ನೀವು ಜೋಗ್ಯಾರ, ತಗೊಂಡ್ ಹೋದ್ 2 ದಿನದಾಗ ಇಟ್ಟಿಟ್ಟಲ್ಲೇ ಕರ್ಗಾಕೈತಿ ಅದು.
ಹೇ, ನಮ್ದು ಗ್ಯಾರಂಟಿ ಇದ್ರ ರೊಕ್ಕ ಕೊಡ್ರಿ, ಇಲ್ಲಾಂದ್ರೆ ಮ್ಯಾಗ್ನೆಟ್ ಹಚ್ ಚೆಕ್ ಮಾಡ್ರಿ, ಇಲ್ಲಾಂದ್ರ ನಿಮ್ ಗಡಿಗ್ಯಾಗ 2 ದಿನ ಇಟ್ಟು ನೋಡ್ರಿ ತಿರುವಿ, ಕರ್ಗಾಗುದಿಲ್ರಿ. ಇದು ಹೊರದೇಶದ ಮಾಡ್ರಿ, ಉಪ್ಪಿಟ್ಟು ಮಾಡ್ರಿ, ಚಿಕನ್ ಮಾಡ್ರಿ, ಮಟನ್ ಮಾಡ್ರಿ, ಕರ್ಗಾಗುದಿಲ್ರಿ.
ಅಲ್ರಿ, ಅಂದಂಗ ಈ ಡಬ್ರಿ ತಗೊಂಡು ಉಳಿದ ದುಡ್ಡಿಗೆ ಉದ್ರಿ ಕೊಡ್ತೀರ?
ಯಾರಿಲ್ಲ ಅಂತಾರ್ರಿ, ಮತ್ತ್ಯಾಕ್ರಿ? ಹ್ಞೂ ಹೊಡ್ರಿ ಒಂದು ಕಿಸ್ ಮತ್ತೆ ಅನ್ನದ.
ನಮ್ಮೂರ ಜಾತ್ರಾಗ ಹುಡುಗಿ ಕಣ್ಮ್ಯಾಲ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ ಮ್ಯಾಲ ಬಿತ್ತ, ನಿನ್ನ ಕೆಂಪನಾಗಲ್ಲಕ ಒಂದು ಕೊಡ್ಲೇನ ಮೊತ್ತ, ನಿನ್ನ ಕೆಂಪನಾಗಲ್ಲಕ ಒಂದು ಕೊಡ್ಲೇನ ಮೊತ್ತ.
ಅವ ನಮ್ಮೂರ ಜಾತ್ರ್ಯಾಗ ನೀನೊಬ್ಬನೇ ಚೆಲುವ, ಅವ ನಮ್ಮೂರ ಜಾತ್ರ್ಯಾಗ ನೀನೊಬ್ಬನೇ ಚೆಲುವ, ನಿನ್ನ ತುಂಬಿದಾಗಲ್ಲಕ ನಾ ಕೊಡಲೇನ ಮುತ್ತ, ನಿನ್ನ ತುಂಬಿದಾಗಲ್ಲಕ ನಾ ಕೊಡ್ಲೇನ ಮುತ್ತ.
ನಿನ್ನ ಅಂದ ನೋಡಕ ಹುಡುಗಿ ಬಂದಿನಿ ಓಡಿ, ನನ್ನ ನೆತ್ತಿ ಕೆಡಿಸಿದಿ ಕನಸಿನ್ಯಾಗ ನೀ ಕಾಡಿ. ನಿನ್ನ ಅಂದ ನೋಡಕ ಹುಡುಗಿ ಬಂದಿನಿ ಓಡಿ, ನನ್ನ ನೆತ್ತಿ ಕೆಡಿಸಿದಿ ಕನಸಿನ್ಯಾಗ ನೀ ಕಾಡಿ. ನಿನ್ನ ಅರಿ
ಗೊತ್ತೈತಿ ಚೆಲುವ ನಿನ್ನ ಮೈ ಮಾಟ ಚಾಳಿ, ಗೊತ್ತೈತಿ ಚೆಲುವ ನಿನ್ನ ಮೈ ಮಾಟ ಚಾಳಿ, ನಿನ್ನ ತುಂಬಿದಾಗಲ್ಲಕ ನಾ ಕೊಡಲೇನ ಮುತ್ತ, ನಿನ್ನ ತುಂಬಿದಾಗಲ್ಲಕ ನಾ ಕೊಡಲೇನ ಮುತ್ತ.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನಾಗಲ್ಲಕ ಹುಡುಗಿ ಕೊಡ್ಲೇನ ಮೊತ್ತ. ಲ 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 ಲ.
ಅಂದಾಗ ಇದ್ರ ದುಡ್ಡ ನಮ್ಮ ಮನೆಗೆ ಬಂದು ತಗೊಂಡೋರಿ. ಊರಾಗ ಬಂದು ಭುಜಂಗಪ್ಪ ಸೌಕರ ಮನಿ ಎಲ್ಲೈತೆ ಅಂತ ಕೇಳಿದ್ರೆ ಸಾಕ, ನಾ ತೋರಿಸ್ತೀನಿ, ನೀ ತೋರಿಸ್ತೀನಿ, ನೀ ತೋರಿಸ್ತೀನಿ, ನಾ ತೋರಿಸ್ತೀನಿ ಅಂತಾರ. ಅದ್ರಾಗ ನಮ್ ಸಾವ್ಕಾರ ಮನೆ ಲಗ್ನ ಐತಿ, ಏನಾರ ನೀ ಇಲ್ಲಿ ಬಂದು ದೊಡ್ಡ ವ್ಯಾಪಾರ ಆಕೈತ್ ನೋಡ.
ಹಾಗಾದ್ರೆ ಎತ್ರ ಹಂಗಾದ್ರೆ ಮತ್ತ ನಮ್ ಪಾತ್ರೆ ಬುಟ್ಟಿ.
ಏನ? ಎಲ್ಲೋ ನೋಡ್ದಂಗ ಅನ್ಸಾಕತ್ತಿತ್ತ ಅವಾಗ್ಲಂತ. ನೀ ಏನ ನಮ್ ಜೋಗ್ಯಾರ?
ಹಾ ಹೌದು.
ಹೆಗ್ಗಣ ಪುಡಿ ಅಲ್ಲ, ಇದೇನಿದ ಅವತಾರ ಹಿಂಗ್ಯಾಕಾತ?
ಅಲ್ಲ, ನಮ್ಮ ಹೆಗ್ಗುಣ ಪುಡಿ ಅಲ್ಲ, ಹೆಗ್ಗುಣ ತಿಂದು ಸತ್ತು ಹೋದವು.
ಹ,
ಅದು ಈ ವ್ಯಾಪಾರ ಚಾಲು ಮಾಡಿ ನೋಡು ಮತ್ತ.
ಹೌದೇನ?
ಹಾ. ಅಲ್ಲ, ನಮ್ಗೊಂದು ಬಾಡಿಗೆ ಮನಿ ಅದ ಕೊಡ್ತಾರ.
ಸಿಂಗಲ್ ರೂಮ್ ಖಾಲಿ ಐತಿ, ಆದ್ರೆ ಹೆಂಡ್ರ ಮಕ್ಳಿದ್ರ ಆಗಂಗಿಲ್ಲ ನೋಡ.
ಏ, ನಮಗ್ ಹಿಂದೂ ಇಲ್ಲ ಮುಂದೂ ಇಲ್ಲ.
ನೋಡ್ರಿ, ಇಷ್ಟು ಪರಿಚಯ ಆಗಿ ಒಂದ್ಮೇಲ ಚಮಚ ಮಾತ್ರ ಚಲೋದ್ ಕೊಡ್ಬೇಕಾ?
ಇಟ್ಟು ವಿಶ್ವಾಸ ಅಂದ್ರೆ ಗ್ಯಾರಂಟಿನೇ ಕೊಡ್ತೀವಿ ನಾವು.
ನಡಿ ಹಂಗ.
ಹಾ.